ಚಂದ್ರಶೇಖರ್ ಸ್ವಾಮೀಜಿಯವರು ಈಗ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಬೇರೆ ಬೇರೆ ವಿಭಾಗ ಆಗ್ಬೇಕಂತ ಹೇಳಿದ್ರು ಸರ್.
ವೀರೇಶ್ ಸರ್ ಸ್ವಲ್ಪ
ಒಂದು ಸ್ವಾಮೀಜಿಯವರೇ ಹೇಳಲಿ, ಯಾರೇ ಹೇಳಿ,
ಕಿರಣ್ ಸರ್ ಸ್ವಲ್ಪ ಮೇಲೆ.
ಹರಿದು ಹಂಚಿ ಹೋಗಿರ್ತಕ್ಕಂಥ ಕನ್ನಡ ನಾಡು ಒಂದಾಗಬೇಕು ಅಂತ ಹೇಳಿ ನಮ್ಮ ಪೂರ್ವಜರೆಲ್ಲರೂ ಹೋರಾಟ ಮಾಡಿದಾರ.
ಹಾಂ,
ಕರ್ನಾಟಕದ ಏಕೀಕರಣಕ್ಕಾಗಿ ಹೋರಾಟ ಮಾಡಿದಾರ. ಅನೇಕರು ಜೈಲು ಸೇರಿದಾರ, ಅನೇಕರು ಪ್ರಾಣ ಕಳ್ಕೊಂಡಿದಾರ.
ಚೂರು ಕೆಳಗೆ,
ಅವರ ಹೋರಾಟ ಮತ್ತು
ನಮ್ದು ಕಾಣ್ತಿಲ್ಲ.
ಸ್ವಲ್ಪ ಕೆಳಗೆ ಬರಲಿ, ಬರ್ಲಿ ಬರ್ಲಿ.
ನಾಡು ನುಡಿಗಾಗಿ ಅವ್ರು ಮಾಡಿರ್ತಕ್ಕಂಥ ಪ್ರಯತ್ನಗಳು ಬಹುಶಃ ಇಂದಿನ ಜನಾಂಗಕ್ಕೆ ಮಾಹಿತಿ ಕೊರತೆಯಿಂದ ಈ ರೀತಿ ಹೇಳಿಕೆಗಳು ಬರ್ತವೆ. ಯಾವುದೇ ಕಾರಣ
ಏ
Akanda Karnataka ಕನ್ನಡ ನಾಡು ಒಂದಾಗಿರ್ಬೇಕು. ಯಾರೂ ಕೂಡ ಕನ್ನಡ ನಾಡು ಇಬ್ಬಾಗ ಆಗಬೇಕು, ದಕ್ಷಿಣ ಉತ್ತರ ಅಂತಕ್ಕಂಥ ಪ್ರಶ್ನೆಯನ್ನು ಎತ್ತಬಾರದು ಅಂತ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ.
ಮಂಜಣ್ಣ, ಫ್ರೇಮ್ ಚೇಂಜ್ ಆಗೈತೆ ನೋಡು, ಗಗ್ಗೆ ಕಾಲಾಗುತ್ತೆ.
ಕರ್ನಾಟಕದ ಏಕೀಕರಣದ ಇತಿಹಾಸವನ್ನು ತಿಳ್ಕೊಳ್ಬೇಕು, ಓದಬೇಕು. ಮತ್ತು ಅನೇಕರು ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲವನ್ನೂ ಕಳ್ಕೊಂಡು ನಿರಾಶ್ರಿತರಾದ್ರ ಆ ಸಂದರ್ಭದಲ್ಲಿ. ಅದಕ್ಕಾಗಿ ನಾನು ಈ ದೇಶದ ಸ್ವಾತಂತ್ರ್ಯದ ಬಗ್ಗೆ, ಈ ಕನ್ನಡ ನಾಡು ಒಂದಾದದ್ರ ಬಗ್ಗೆ ತಿಳ್ಕೋಬೇಕು ಇತಿಹಾಸವನ್ನು ಅಂತ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಹರಿದು ಹಂಚಿ ಹೋಗಿರ್ತಕ್ಕಂಥ ಕನ್ನಡ ನಾಡನ್ನು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಏನಿವತ್ತು ನಾವು ಕನ್ನಡ ರಾಜ್ಯೋತ್ಸವ ಆಚರಿಸ್ತೇವೆ, ಅದೇ ಹಿನ್ನೆಲೆ ಒಳಗೆ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಿಂದ ನಾವು ಕೂಡ ಮುಂಚೆ ಮಹಾರಾಷ್ಟ್ರದಲ್ಲಿತ್ತು ನಮ್ಮ ಜಿಲ್ಲೆ. ಬೆಳಗಾಂ ರೆವಿನ್ಯೂ ಡಿವಿಷನ್ನಿನ ನಾಲ್ಕು ದೊಡ್ಡ ಜಿಲ್ಲೆಗಳು ಇವತ್ತು ಬಿಜಾಪುರ, ಬಾಗಲಕೋಟೆ, ಬೆಳಗಾಂ, ಗದಗ, ಹಾವೇರಿ ಮತ್ತು ಧಾರವಾಡ, ಕಾರವಾರ ಇವೆಲ್ಲವೂ ಕೂಡ ಇವತ್ತಿನ ಏಳು ಜಿಲ್ಲೆಗಳೇನಿದ್ದಾವೆ ಮಹಾರಾಷ್ಟ್ರದಲ್ಲಿ. ಭಾಷಾವಾರ ಪ್ರಾಂತಗಳ ರಚನೆ ಆದಾಗ ನಾವೆಲ್ಲ ಈ ಕಡೆ ಬಂದಂಥವ್ರು. ಅದಕ್ಕೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಅಂಥದನ್ನು ಯಾವುದ್ಯಾವುದೋ ಕಾರಣಕ್ಕಾಗಿ ಮುನ್ನೆಲೆಗೆ ತರಬಾರ್ದು ಅಂತೇಳಿ ವಿನಂತಿ ಮಾಡಲಿಕ್ಕೆ ಬಯಸ್ತೀನಿ.
ಕಾಂಗ್ರೆಸ್.
City health care ನಿಮ್ಮ ಎಲ್ಲಾ ತರಹದ ನೋವಿನ ಸಮಸ್ಯೆಗಳಿಗೆ ನಮ್ಮಲ್ಲಿ bio electric therapy, hand glove therapy, laser therapy, TENS cupping therapy, vibrate therapy, ultrasound ಮುಖೇನ ಯಾವುದೇ ಮೆಡಿಸಿನ್ಸ್, ಸರ್ಜರಿಗಳಿಲ್ಲದೆ ಕುತ್ತಿಗೆ ನೋವು, ಸೊಂಟ ನೋವು, disc problem, varicose vein, spinal problem, ಮಂಡಿ ನೋವು, ಕಾಫ್ ಮಸಲ್ಸ್, ಸ್ಟ್ರೋಕ್, ಸಿಯಾಟಿಕಾ, ಪಾದಗಳಲ್ಲಿ ಉರಿ, ಊತ, ಸೆಳೆತ, ಹೀಗೆ ನಿಮ್ಮನ್ನ ಬಾಧಿಸ್ತಿರೋ ನೋವುಗಳಿಗೆ ನಮ್ಮ ಸಿಟಿ ಹೆಲ್ತ್ ಕೇರ್ನಲ್ಲಿ ಅತ್ಯಾಧುನಿಕ ಚಿಕಿತ್ಸಾ ವಿಧಾನದ ಮುಖೇನ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗ್ತಾ ಇದೆ.
ಇಂದೇ ನಮ್ಮ ಸಿಟಿ ಹೆಲ್ತ್ ಕೇರ್ಗೆ ಒಮ್ಮೆ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನಂಬರ್ ಹದಿನೈದು, ವೆಕ್ಟ್ರಾ ಹೌಸ್, ಒಂದನೇ ಮೇನ್, ಆರನೇ ಕ್ರಾಸ್, ಫ್ರೀಡಂ ಪಾರ್ಕ್ ಎದುರು, ಬೆಂಗಳೂರು ಒಂಬತ್ತು. ದೂರವಾಣಿ ಸಂಖ್ಯೆ ಆರು ಮೂರು ಆರು ಆರು ಎರಡು ಮೂರು ಒಂದು ಒಂಬತ್ತು ಸೊನ್ನೆ ಆರು.